ಸೌದೆ ಸೌದೆ ಸೌದೆ.
Hi friends, good morning. ಇವತ್ತು ಬೆಳಗ್ಗೆಯಿಂದಲೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಪಡ್ಡು ಮಾಡೋಣ ಅಂತ ರೆಡಿ ಮಾಡ್ಕೊತಿದ್ದೀನಿ. ಆ್ಯಕ್ಚುಲಿ ಪಡ್ಡು ತಿನ್ನಬೇಕು ಅಂತ ಅನಿಸಿತ್ತು. ಸೊ ಹಂಗಾಗಿ ಪಡ್ಡು ಮಾಡೋಣ. ಈಗ ಆಲ್ರೆಡಿ ಆರು ಮುಕ್ಕಾಲು ಆಗೇ ಬಿಟ್ಟಿದೆ, ಟೈಮ್ ಆಗೋಗುತ್ತೆ. ಸೊ ಸ್ವಲ್ಪ ಸಬ್ಬಸಿಗೆ ಸೊಪ್ಪು ಸೊಪ್ಪೆಲ್ಲ ಇತ್ತು, ಹಂಗಾಗಿ ಪಡ್ಡು ಮಾಡೋಣ ಅಂತ ಎಲ್ಲ ರುಬ್ಬಿಟ್ಕೊಂಡಿದ್ದೀನಿ. ಇವಾಗ ಮಾಡ್ತೀನಿ, ರೆಡಿ ಮಾಡ್ತೀನಿ. ಒಂದೇ ಹಿಟ್ಟಲ್ಲಿ ಮೂರು ಥರ ತಿಂಡಿ ಮಾಡ್ದಂಗಾಯ್ತು ಮನೆಯಲ್ಲಿ ಇವತ್ತು. ಯಾಕೆಂದರೆ ಅವನು ಪಡ್ಡು ಬೇಕು ಅಂತ, ನನಗೂ ಕೂಡ ಪಡ್ಡು ತಿನ್ನಬೇಕು ಅಂತ ಅನಿಸಿತ್ತು. ಸೊ ಹಂಗಾಗಿ ಪಡ್ಡು ಮಾಡ್ಕೊಳ್ಬಿಡೋಣ, ಎಲ್ರಿಗೂ ಪಡ್ಡಾಗುತ್ತೆ ಅಂತ ಹೇಳಿ ಪಡ್ಡು ಮಾಡೋಕ್ಕೆ ಅಂತ ರೆಡಿ ಮಾಡಿಕೊಂಡೆ. ಬಟ್ ನನ್ನ ಮಗಳು ನನಗೆ ಅಷ್ಟು ಚಿಕ್ಕ ಚಿಕ್ಕದಾಗಿ ಮಾಡಬೇಡ, ನನಗೆ ಬೇಡ, ನಾನು ಅದು ತಿನ್ನಲ್ಲ ಅಂತ ಅವಳು ಅಳ ಕುತ್ಕೊಂಡ್ಲು. ಸರಿ ಆಯಿತು ಅಂದ್ಬಿಟ್ಟು ಅವನಿಗೊಂದು ಸ್ವಲ್ಪ ನಾನೊಂದು ಸ್ವಲ್ಪ ಮಾಡಿಕೊಂಡೆ. ಸೊ ಅವಳಿಗೆ ಅದರಲ್ಲೇ ಚಿಕ್ಕದಾಗಿ ಮಾಡಿಕೊಡು, ಚಿಕ್ಕದಾಗಿ ಇನ್ನೊಂದು ಸ್ವಲ್ಪ ದೊಡ್ಡದು ಮಾಡಿಕೊಡು, ಇನ್ನೊಂದು ಸ್ವಲ್ಪ ದೊಡ್ಡದು ಮಾಡಿಕೊಡು ಅಂತ ಹೇಳ್ಬಿಟ್ಟು Apptinttu ಥರ ಅಂತಾರಲ್ಲ, Apptinttu ಮಾಡೋರು ಹಿಂದೆ, ಅಂದರೆ ಇದು ಏನು ತಡ್ನಿಕಾಯಿ ಬರೋವಲ್ಲ, ಸೊ ಅದನ್ನು ರುಬ್ಬಿ Apptinttu ಮಾಡೋರು ಹಿಂದೆಲ್ಲವ. ಸೊ ಆ ಥರ ಮಾಡಿಕೊಡು ಅಂತ ಅಂದ್ಲು. ಸೊ ಅದನ್ನು ಇದು ದೋಸೆ ತವೆ ಮೇಲೆ ಹಾಕಿಬಿಟ್ಟು ಅದನ್ನು ಬೇರೆ ಮಾಡಿದೆ. ಅವಳಿಗಾದ್ಮೇಲೆ ನಮ್ಮ ಮನೆಯವ್ರು ಇವೆಂಥವು ಇವೆಲ್ಲ ಮಾಡ್ತೀಯ, ಇವೆಲ್ಲ ಯಾರು ತಿಂತಾರೆ, ದೋಸೆ ಗೀಸೆ ಊದ್ಬಿಡು ಅಂದರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಇನ್ನು ಅವರಿಗೆ ದೋಸೆ ಎಲ್ಲ ಹುಯ್ಕೊಟ್ಟೆ. ಒಂದು ಹಿಟ್ಟನ್ನು ಮೂರು ಥರ ತಿಂಡಿ ಮಾಡಿದ್ದೀನಿ ಇವತ್ತು. ಅವ್ರಿಗೆ ದೋಸೆ, ಅವನಿಗೆ ಪಡ್ಡು, ಅವನಿಗೆ ಪಡ್ಡು, ಇವಳಿಗೆ Apptinttu ಅಂತ ಒಂದು ಅದೇ ದೋಸೆ ಥರನೇ ಚಿಕ್ಕ ಚಿಕ್ಕದಾಗಿ ಹುಯ್ಕೊಟ್ಟೆ. ಸೊ ಅವ್ರದ್ದೆಲ್ಲ ತಿಂಡಿ ಆಯಿತು, ಅವ್ರಿಗೆಲ್ಲ ಹಾಕ್ಕೊಟ್ಟೆ. ಇನ್ನು ಅವಳಿಗೂ ಬಾಕ್ಸಿಗೆಲ್ಲ ಪ್ಯಾಕ್ ಮಾಡಿದೆ. ಇನ್ನು ಅವಳನ್ನೂ ರೆಡಿ ಮಾಡಬೇಕಲ್ವ, ಸೊ ಹಂಗಾಗಿ ಅವಳನ್ನೂ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಸ್ನಾನ ಗೀನ ಎಲ್ಲ ಮಾಡಿಸ್ಕೊಂಡು ಬಂದೆ. ಇನ್ನು ಒಂದೊಂದು ದಿನ ನನಗೇನಾದರೂ ಕೆಲಸ ಇದ್ದರೆ ಅವಳೇ ರೆಡಿ ಆಯ್ತಾಳೆ. ಒಂದೊಂದು ದಿನ ನಾನೇ ರೆಡಿ ಮಾಡ್ತೀನಿ. ಅಂದರೆ ಕೆಲವೊಂದು ದಿನ ಅವಳಿಗೆ ನೀಟಾಗಿ ರೆಡಿ ಆಗೋಕ್ಕೆ ಬರಲ್ಲ ಇನ್ನೂ. ಸೊ ಹಂಗಾಗಿ ನಾನೇ ರೆಡಿ ಮಾಡ್ತೀನಿ ಅವಳಿಗೆ. ಅವಳು ಸ್ಕೂಲಲ್ಲಿ ಈ ಥರ ಯೂನಿಫಾರ್ಮ್ ಕೊಟ್ಟಿದ್ದಾರೆ. ಅಂದರೆ ಚಡ್ಡಿ ಥರ ಮಾಡಿ ಅದಕ್ಕೊಂದು ಫ್ರಾಕ್ ಥರ ಹಿಂದಕ್ಕೆ ಹಿಂಗೆ ಹೊಲಿದು ಆ ಥರ ಯೂನಿಫಾರ್ಮ್ ಹಾಕಿದ್ದಾರೆ ಅವಳಿಗೆ. ಸೊ ಈ ಥರ ಇದೆ. ಅದು ಚಡ್ಡಿ, ಆ್ಯಕ್ಚುಲಿ ಚಡ್ಡಿ ಥರ ಮಾಡಿದ್ದಾರೆ. ಮುಂದೆ ಹುಡುಗಿ ಅಲ್ವಾ ಅಂತ ಹೇಳಿ ಮುಂದೆ ಒಂದು ಇದ್ಬಿಟ್ಟು ಸ್ಕರ್ಟ್ ಸ್ಕರ್ಟ್ ಥರ ಬಿಟ್ಬಿಟ್ಟು ಬಿಟ್ಟಿದ್ದಾರೆ. ಸೊ ಈ ಥರ ಯೂನಿಫಾರ್ಮ್ ಇದೆ ಅವಳಿಗೆ. ಸೊ ಅವಳನ್ನ ರೆಡಿ ಮಾಡಿ ಅವಳನ್ನ ಸ್ಕೂಲಿಗೆ ಕಳ್ಸೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಿದ್ದೀನಿ. ಅವಳಿಗೆ ಯಾಕೋ ಹುಷಾರಿರಲಿಲ್ಲ, ಸ್ವಲ್ಪ ಜ್ವರ ಬಂದಂಗೆ ಆಗ್ಬಿಟ್ಟಿತ್ತು. ಆ ಜ್ವರಕ್ಕೆ ಇದು ಗಂಟಲೆಲ್ಲ ಒಂಥರ ಮಳಸ್ ಥರ ಆಗಿತ್ತು. ಸೊ ಹಂಗಾಗಿ ನಾನು ತಿನ್ನಲ್ಲ, ನಂಗೆ ಬೇಡ, ನಂಗೆ ನುಂಗೋಕ್ಕಾಗ್ತಿಲ್ಲ, ತಿನ್ನಲ್ಲ ಅಂತ ಅಳ್ತಿದ್ಲು. ಆದ್ರೂ ಇನ್ನು ಹಸ್ಕೊಂಡು ಹೋಯ್ತದಲ್ಲ ಅಂತ ಹೇಳ್ಬಿಟ್ಟು ಬಲವಂತಕ್ಕೆ ಒಂದೆರಡು ಒಂದೆರಡು ತುತ್ತು ತಿನ್ನಿಸ್ದೆ. ಅವಳಿಗೆ ನಾವು ಏನೇ ತಿನ್ನಿಸ್ಲಿ, ಏನೇ ಮಾಡಲಿ, ಅವಳು ನಾವು ಎಷ್ಟೇ ಕಂಠ ಪೂರ್ತಿ ತಿನ್ನಿಸ್ಲಿ, ಅವಳಿಗೆ ಅವ್ರ ಅಪ್ಪ ತಿನ್ನಿಸಿದ್ರೇ ಅವಳಿಗೆ ತಿಂದಂಗೆ ಆಗೋದು. ಸೊ ಅವರಪ್ಪ ಎಲ್ಲೋ ಹೋಗಿದ್ರು, ಬಂದರು, ಅವರು ಕೂಡ ಒಂದು ನಾಲ್ಕೈದು ತುತ್ತು ತಿನ್ನಿಸಿದ್ರು. ಇವಾಗ ಸ್ಕೂಲಿಗೆ ಅಂತ ಬಂದಿದ್ದಾಳೆ, ಹೊರಡ್ತಿದ್ದಾಳೆ. ಅವಳಿಗೆ ಅವ್ರ ಅಪ್ಪನ ಜೊತೆ ತಿಂದ್ರೇ ಸಮಾಧಾನ. ಇವಾಗ ಅವಳಿಗೆ ಸಮಾಧಾನ ಆಯ್ತಂತೆ ಅವ್ರ ಅಪ್ಪ ತಿನ್ನಿಸಿರೋದಕ್ಕೆ, ಹಂಗಂತ ಹೇಳ್ತಾಳೆ. ಬಿಸಿಲಿಲ್ದೇ ಎಲ್ಲನೂ ಒಳಗಡೆ ಹಾಕೊಂಡಿದ್ದೀನಿ. ಎರಡು ಗಡೆ ಮಾಡ್ಕೊಂಡು ಒಳಗಡೆ ಹಾಕಿದ್ದೀನಿ. ಇವತ್ತು ಬಿಸಿಲು ಬರ್ತಿದೆ, ಸೊ ಒಣಗಾಕೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಮಕ್ಳಿಗೆ ಸ್ಕೂಲ್ಗೆಲ್ಲ ಕಳಿಸ್ದೆ. ಸೊ ನಾನು ಹೆಚ್ಚು ಕಡಿಮೆ ಒಂದು ಹದಿನೈದು ದಿನ ತಿಂಗಳಿಂದ ಎರಡು ಗಣೆ ಮಾಡ್ಕೊಂಡು ಒಳಗಡೆನೇ ಹಾಕಿದ್ದೆ. ಮಳೆಗೂ ನನಗೂ ಆಗಿ ಬರಲ್ಲ ಅನಿಸುತ್ತೆ. ನಾನು ಯಾವಾಗ ಬಿಸಿಲು ಬಿಸಿಲು ಬಂದೈತೆ ಅಂತ ಈಚೆ ಕಡೆಗೆ ಹಾಕಲಿ, ಮಳೆ ಬಂದ್ಬಿಡೋದು. ಸೊ ಒಂದು ನಾಲ್ಕೈದು ದಿನದಿಂದ ತೆಗ್ ತೆಗಿಯೋದು ಹಾಕೋದು, ತೆಗಿಯೋದು ಹಾಕೋದು ಮಾಡ್ತಿದ್ದೆ. ಸಿಟ್ಟು ಬಂದತ್ತಾಗೆ ಒಳಗಡೆಗೆ ಹಾಕಿದ್ದೆ, ಬಿಸಿಲು ಬಂದಾಗ ಹಾಕೋಣ ಅಂತ. ಇನ್ನು ಇವತ್ತು ಬಿಸಿಲಿತ್ತು, ಬೆಳಗಿನ ಸಂಜೆವರೆಗೂ ತುಂಬಾ ಬಿಸಿಲು ಬರ್ತಿತ್ತು. ಸೊ ಇವತ್ತು ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು ಬಟ್ಟೆ ಎಲ್ಲನೂ ಹೊರಗಡೆ ಹಾಕ್ತಾಯಿದ್ದೀನಿ. ಅವು ಒಣಗಿಸಿ ಒಳಗಡೆ ತೆಗೆದಿಟ್ಟು ಮಡಿಸ್ಬಿಟ್ರೆ ಒಂಥರ ಮನ್ಸಿಗೆ ಸಮಾಧಾನ. ಯಾಕಂದರೆ ಮನೆ ಒಳಗೆಲ್ಲ ಒಂಥರ ಬಟ್ಟೆ ತುಂಬಿಟ್ಬಿಟ್ಟಿದ್ದೀನಿ ನಂಗೆ ಅನಿಸ್ಬಿಟ್ಟಿತ್ತು ನನಗೆ. ಇನ್ನು ನಾಲ್ಕು ಗಂಟೆ ಆಗೇ ಹೋಯಿತು. ನನ್ನ ಮಗಳು ಸ್ಕೂಲಿಂದ ಕೂಡ ಬಂದಳು. ಅವಳಿಗೆ ಮೊಟ್ಟೆ ಫ್ರೈ ಬೇಕು ಕಣಮ್ಮ ಅಂತ ಹೇಳಿದ್ಲು. ಸೊ ಹಂಗಾಗಿ ಮೊಟ್ಟೆ ಫ್ರೈ ಮಾಡ್ತಾಯಿದ್ದೀನಿ. ನಾಟಿ ಕೋಳಿ ಮೊಟ್ಟೆನ ನಾವು ಹಿಂಗೆ ಫ್ರೈ ಮಾಡಿಕೊಡೋದಕ್ಕಿಂತ ಬೇಯಿಸ್ಕೊಟ್ರೆ ತುಂಬಾ ಒಳ್ಳೆಯದು ಮಕ್ಕಳಿಗೆ. ಬಟ್ ಅವಳು ಬೇಯಿಸಿರೋದು ಅಷ್ಟಾಗಿ ಇಷ್ಟಪಡಲ್ಲ, ಇದೇ ಥರನೇ ಇಷ್ಟಪಡ್ತಾಳೆ. ಹಂಗಾಗಿ ಒಂಚೂರು ಸಾಂಬಾರು ಸೊಪ್ಪು, ಖಾರ ಪುಡಿ, ಉಪ್ಪಿನ ಪುಡಿ ಹಾಕಿಬಿಟ್ಟು ಅದನ್ನು ಅವಳಿಗೆ ಕೊಟ್ಟರೆ ತಿಂತಾಳೆ ಅಂತ ಹೇಳ್ಬಿಟ್ಟು ಅವಳಿಗೆ ಮಾಡಿಕೊಟ್ಟೆ. ಎರಡೇ ಎರಡು ಮೊಟ್ಟೆ ಹಾಕಿಬಿಟ್ಟು ಮಾಡಿಕೊಟ್ಟೆ. ಅವಳು ಈ ಥರನೇ ಇಷ್ಟಪಟ್ಟು ತಿನ್ನೋದು. ಹ್ಞೂ ತಿನ್ನೋದು.
Tomato sauce.
Tomato sauce ಎಲ್ಲ ಹಾಕಬಾರ್ದು, ತಿನ್ನೋಂಗೆ ಅದೆಲ್ಲ ಹಾಕಬಾರ್ದು. ಸ ಟೊಮೊಟೊ ಸಾಸ್ ತಿನ್ನಬಾರ್ದು. ಇನ್ನು ಅವಳು ಸ್ಕೂಲಿಂದ ನಾಲ್ಕು ಗಂಟೆಗೆ ಬರ್ತಾಳೆ, ಇವನು ನಾಲ್ಕು ಮುಕ್ಕಾಲಿಗೆ ಬರ್ತಾನೆ. ಇವನು ಕೂಡ ಬಂದ. ಇವನು ಸ್ಕೂಲಿಂದ ಬರಬೇಕಾದ್ರೆ ಕೆಳಗಡೆ ಇಳಿದು ಬಸ್ ಇಳಿದು ಬಂದ್ಬೇಕಾದ್ರೆ ಯಾವುದೋ ಒಂದು ಕೊತ್ತಿ ಬಡ್ಕತ್ತಂತೆ. ಸೊ ಕೊತ್ತಿನ ತಗೊಂಡು ಬಂದಿದ್ದಾನೆ. ನನಗೆ ಆ್ಯಕ್ಚುಲಿ ಕೊತ್ತಿ ಅಂದರೆ ಇಷ್ಟ ಆಗಲ್ಲ ನನಗೆ. ಬ ಮಿಕ್ಕಿದೆಲ್ಲ ಪ್ರಾಣಿಗಳನ್ನೂ ಇಷ್ಟಪಡ್ತೀನಿ, ಬಟ್ ಕೊತ್ತಿ ಇಷ್ಟ ಆಗಲ್ಲ. ಪಾಪ ಚಿಕ್ಕದು ಹಾಲು ಕುಡಿಯೋ ಮರಿ ಅದು, ಅದು ಪಾಪ ಸತ್ತೋಯ್ತದಲ್ಲ ಅಂತ ನಾನು ಹಾಲು ಕುಡಿಸ್ತಾ ಇದ್ದೀನಿ. ಹಾಲು ಕುಡಿಸಿ ಅಟ್ಲೀಸ್ಟ್ ಬದುಕಿಸಿದ್ರೆ ಎಲ್ಲಾದರೂ ಯಾರ ಮನೆಗಾದರೂ ತಗೊಂಡೋಗ್ಬಿಟ್ರೆ ಬದುಕತ್ತದೆ, ಇಲ್ಲಾಂದರೆ ಸತ್ತೋಗ್ಬಿಡ್ತದಲ್ಲ ಅಂತ ಹೇಳಿ ನಾನು ಎಷ್ಟೇ ಪ್ರಯತ್ನ ಪಟ್ಟು ಹಾಲು ಕುಡಿಸಿ ಬದುಕಿಸಿದ್ರು ಅದು ಯಾಕೋ ಕುಯ್ಯೋ ಕುಯ್ಯೋ ಅಂತಲೇ ಐತೆ. ಸೊ ಬದುಕ್ತದೆ ಏನೋ ಗೊತ್ತಿಲ್ಲ, ಒಟ್ಟರೆ ನಾನು ಮಾಡೋ ಪ್ರಯತ್ನ ಮಾಡ್ತಾಯಿದ್ದೀನಿ. ಅದು ತೆಗ್ದು ಎಸ್ದ್ಬಿಟ್ರೆ ಸತ್ತೋಗ್ಬಿಡುತ್ತಲ್ಲ ಅನ್ನೋದು ನಾನು. ಸೊ ನನ್ನ ಮಗನೂ ಕೂಡ ತೆಗ್ದು ಎಸಿಬೇಡಮ್ಮ, ಅದಕ್ಕೆ ಹಾಲು ಕುಡಿಸಿ ಸಾಕಿಡೋಣ, ಆಮೇಲೆ ಚೂರು ದೊಡ್ಡದಾದ್ಮೇಲೆ ಬೇಕಾದರೆ ಬೇರೆಯವ್ರ ಮನೆಗೆ ಬಿಟ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಹೇಳ್ದ. ಸರಿ ಆಯಿತು ಅಂತ ಹೇಳಿ ಅದಕ್ಕೆ ಹಾಲು ಕುಡಿಸ್ತಿದ್ದೀನಿ. ಬಟ್ ಆದರೂ ಅದು ಏನಾಗುತ್ತೋ ಗೊತ್ತಿಲ್ಲ. ಇನ್ನು ಸಂಜೆ ಆಗೋಯಿತು. ಇನ್ನು ಬಟ್ಟೆ ಎಲ್ಲ ತೊಗೊಂಡು ಬರೋಣ ಅಂತ ಹೇಳ್ಬಿಟ್ಟು ಬಟ್ಟೆ ತೊಗೊಂಡು ಬ ತಗೋತಾಯಿದ್ದೀನಿ. ಬಟ್ಟೆ ತಗೊಬಂದು ಅದನ್ನೆಲ್ಲ ಮಡ್ಸಿಡ್ತೀನಿ. ಇವತ್ತಂತೂ ಬೆಳಗ್ಗೆಯಿಂದನೂ ಒಂದು ನಿಮಿಷ ಕೂತಿಲ್ಲ ನಾನು, ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸನೇ ಆಗೋಗಿದೆ. ಇನ್ನು ಸ್ನಾನ ಎಲ್ಲ ಮಾಡ್ಕೊಳ್ಳೋಣ, ಮನೆ ಕ್ಲೀನ್ ಮಾಡಿ ಅಂತ ತಲೆಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ವ್ಲಾಗ್ನ ಪೂರ್ತಿ ನೋಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much. ಹಾಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಮುಂದಿನ ವ್ಲಾಗಲ್ಲಿ ನಾನು ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.